ಓಂ. ಎಲ್ರಿಗೂ ನಮಸ್ಕಾರ. ಇದೀಗ ತಮ್ಮೆದುರಿಗಿರುವವರು ಗಣಪತಿ ಎನ್ ಹೆಗಡೆ. ಇವರು ರಾಷ್ಟ್ರಮಟ್ಟದವರೆಗಿನ ಯೋಗಪಟುವಾಗಿದ್ದು ಅನೇಕ ಪದಕಗಳನ್ನು ವಿಜೇತರಾಗಿ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತಂದಂಥವರು. ಇವರು MSc ಯೋಗ ಪದವಿಯನ್ನು ಹೊಂದಿದ್ದು, ಅದರ ಜೊತೆಯಲ್ಲಿ ರಾಷ್ಟ್ರಮಟ್ಟದ ಯೋಗ ರೆಫರಿಯಾಗಿ ಉತ್ತೀರ್ಣರಾಗಿದ್ದು, ಈಗ ಆಯುಷ್ ಇಲಾಖೆಯಲ್ಲಿ ಯೋಗ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ, ಅದರ ಜೊತೆಯಲ್ಲಿ ಪತಂಜಲಿ ಯೋಗ ಶಿಕ್ಷಕರಾಗಿ ಸಹಿತ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಇವರು ಇವತ್ತು ನಮ್ಮ ಯೂಟ್ಯೂಬ್ ಚಾನೆಲ್ನ ಒಬ್ಬ ಅತಿಥಿಯಾಗಿ ಒಂದು 3-4 ಆಸನಗಳನ್ನು ಮಾಡಿ ತೋರಿಸಲಿದ್ದಾರೆ. ಮೊದಲನೇದಾಗಿ ಊರ್ಧ್ವಮುಖ ಪಶ್ಚಿಮೋತ್ತಾಸನ. ಮೊದಲು ಅಂಗಾತ ಮಲಗಿರಬೇಕು ಶವಾಸನ ಸ್ಥಿತಿಯಲ್ಲಿ. ಅಲ್ಲಿಂದ ನಿಧಾನವಾಗಿ ಕಾಲುಗಳನ್ನು ಹಂತ ಹಂತವಾಗಿ ಮೇಲಕ್ಕೆ ಎತ್ಕೊಂಡು ಹೋಗ್ತಾ, ಎರಡು ಕಾಲುಗಳನ್ನ ಎತ್ಕೊಂಡು ಹೋಗ್ತಾ, ಹಾಗೆ ಹಿಂದ್ಗಡೆ ತೆಗೆದುಕೊಂಡು ಹೋಗ್ತಾ ಭೂಮಿಗೆ ತಾಗಿಸುವ ಪ್ರಯತ್ನ. ಅದರ ಜೊತೆಯಲ್ಲಿ ಕೈಗಳಿಂದ ಕಾಲಿನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ತಾ, ಮೂಗಿನ ಭಾಗ, ಮುಖದ ಭಾಗವನ್ನು ಮಂಡಿಯ ಮಧ್ಯದಲ್ಲಿ ಸೇರಿಸ್ತಾ ನಿರ್ದಿಷ್ಟ ಸಮಯದವರೆಗೆ ಈ ಸ್ಥಿತಿಯಲ್ಲಿ ಉಳಿತಕ್ಕಂಥ ಒಂದು ಆಸನ ಇದು. ಇದು ವಿಶೇಷವಾಗಿ ಬೆನ್ನಿನ ಸೊಂಟದ ಸ್ನಾಯುಗಳನ್ನು ಬಲಯುತಗೊಳಿಸೋದ್ರ ಜೊತೆಗೆ ಕಾಲುಗಳ ಮತ್ತು ಕೈಗಳ ಮಸಲ್ಸ್ಗಳ ಸಾಮರ್ಥ್ಯಗಳನ್ನು ಸಹಿತ ಹೆಚ್ಚಿಗೆ ಮಾಡ್ತದೆ. ದೇಹದ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಉತ್ತಮ ಆಸನ. ನಿಧಾನವಾಗಿ ಮತ್ತೆ ಪುನಃ ಮೊದಲ ಸ್ಥಿತಿಗೆ ಬರ್ತಾ ಇದ್ದಾರೆ. ಕೆಲವು ಕ್ಷಣ ವಿಶ್ರಾಂತಿ ಸ್ಥಿತಿಯಲ್ಲಿ ಉಳಿದುಕೊಳ್ತಾ ಮುಂದಿನ ಆಸನಕ್ಕೆ ಹೋಗ್ತಾ ಇದ್ದಾರೆ. ಪೂರ್ಣ ಶಲಭಾಸನ. ಹೊಟ್ಟೆ ಮೇಲೆ ಮಲಗಿ ಮಾಡ್ತಕ್ಕಂಥ ಒಂದು ಆಸನ ಇದು. ಎರಡು ಕೈಗಳನ್ನು ಕಾಲುಗಳ ಕೆಳಭಾಗದಲ್ಲಿ ಇಟ್ಕೊಳ್ತಾ ಎರಡು ಕಾಲುಗಳನ್ನು ತಮ್ಮ ತಮ್ಮ ಸಾಮರ್ಥ್ಯಗಳಿಗನುಗುಣವಾಗಿ ವಿಶೇಷವಾಗಿ ಸೊಂಟದ ಭಾಗ, ಎದೆಯ ಭಾಗ ಸಹಿತ ಮೇಲಕ್ಕೆ ಹೋಗುವ ರೀತಿಯಲ್ಲಿ ಮೇಲಕ್ಕೆ ಎಬ್ಬಿಸ್ತಾ ವಿಶೇಷವಾದಂಥ ಸಾಮರ್ಥ್ಯವನ್ನು ನೀಡ್ತಕ್ಕಂಥ ಅಥವಾ ಆ ಸಾಮರ್ಥ್ಯವನ್ನು ಪಡೆದು ಈ ಒಂದು ಆಸನವನ್ನು ಮಾಡಬೇಕಾಗ್ತದೆ. ನಿರಂತರವಾದಂಥ ಸಾಧನೆಯಿಂದ ಈ ಒಂದು ಆಸನವನ್ನು ಮಾಡೋದಕ್ಕೆ ಸಾಧ್ಯ ಹೇಳುವುದನ್ನು ಹೇಳ್ತಾ ಈ ಒಂದು ಆಸನದಲ್ಲಿ ಬೇರೆ ಬೇರೆ ಭಂಗಿಗಳಲ್ಲಿ ತಮ್ಮ ಸಾಮರ್ಥ್ಯವನ್ನು ಕಾಣಿಸ್ತಾ ನಿಧಾನವಾಗಿ ಮೊದಲ ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಕೆಲವು ಕ್ಷಣ ವಿಶ್ರಾಂತಿಯನ್ನು ಹೊಂದ್ತಾ ಹಾಗೆ ಮುಂದಿನ ಆಸನಕ್ಕೆ ಹೋಗ್ತಾ ಇದ್ದಾರೆ. ಉಭಯ ಪಾದಾಂಗುಷ್ಟಾಸನ. ಮೊದಲು ದಂಡಾಸನದಲ್ಲಿ ಕುಳಿತುಕೊಳ್ಳಬೇಕು. ನಿಧಾನವಾಗಿ ಎರಡೂ ಕಾಲಿನ ಹೆಬ್ಬೆರಳುಗಳನ್ನು ಕೈಗಳಿಂದ ಹಿಡಿದುಕೊಳ್ತಾ, ಭದ್ರವಾಗಿ ಹಿಡಿದುಕೊಳ್ತಾ, ಕಾಲುಗಳನ್ನು ನೇರಗೊಳಿಸ್ತಾ, ಕೈಗಳನ್ನು ಸಹಿತ ನೇರಗೊಳಿಸ್ತಾ, ಬೆನ್ನನ್ನು ನೇರವಾಗಿ ಇಡ್ತಾ, ನಿರ್ದಿಷ್ಟ ಸ್ಥಳದಲ್ಲಿ ದೃಷ್ಟಿಯನ್ನು ಕೇಂದ್ರೀಕರಣಗೊಳಿಸ್ತಾ ಏಕಾಗ್ರತೆಯಿಂದ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಉತ್ತಮ ಆಸನ ಇದು. ನಿರ್ದಿಷ್ಟ ಸಮಯದವರೆಗೆ ಈ ಬ್ಯಾಲೆನ್ಸಿಂಗ್ ಕಾದುಕೊಳ್ತಾ ದೇಹದ ಸಾಮರ್ಥ್ಯ ಅದೆಷ್ಟು ಹೆಚ್ಚಿಗೆ ಮಾಡ್ಕೊಳ್ಬೋದು ಹೇಳೋದನ್ನು ಗಮನಿಸ್ತಾ ಎಲ್ಲ ಅವಯವಗಳಿಗೆ ವಿಶೇಷವಾದಂಥ ಸಾಮರ್ಥ್ಯವನ್ನು ಕೊಡ್ತದೆ, ಏಕಾಗ್ರತೆಯನ್ನು ಜಾಸ್ತಿ ಮಾಡ್ತದೆ. ನಿಧಾನವಾಗಿ ಮತ್ತೆ ಪುನಃ ಮೊದಲ ಸ್ಥಿತಿಗೆ, ದಂಡಾಸನ ಸ್ಥಿತಿಗೆ ಬರ್ತಾ ಅಲ್ಲಿಂದ ವಿಶ್ರಾಂತಿಯನ್ನು ಸ್ವಲ್ಪ ಹೊತ್ತು ಪಡೆಯಬಹುದು. ಹಾಗೆ ಅಂತ ಹೇಳ್ತಾ ಈ ಒಂದು ಆಸನ ಇವತ್ತಿಗೆ ಮುಗಿಸ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ.